ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್ರ್. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತಿದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ಏನು ಅಂತ ಹೇಳಿದ್ರೆ ಆರೋಗ್ಯ ಅಂತಕ್ಕಂಥದ್ದು. ಸೊ ಈ ಜಗತ್ತಿನೊಳಗಡೆ ಎಲ್ಲ ಒಂದು ಭಾಗ್ಯಗಳಿಗಿಂತ ಆರೋಗ್ಯ ಭಾಗ್ಯ ಅಂತ ಹೇಳ್ತೇವೆ. ಆರೋಗ್ಯದಿಂದ ಇರ್ತಕ್ಕಂಥ ವ್ಯಕ್ತಿ ಇಲ್ಲಿ ಏನಾಗ್ತಾನೆ ಅಂತಂದ್ರೆ ಯಾವಾಗಲೂ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು. ಸೊ ಆರೋಗ್ಯವನ್ನು ನಾವು ಯಾವ ರೀತಿ ಕಾಪಾಡ್ಕೊಳ್ಬೇಕು ನೋಡ್ರಿ. ಇವತ್ತಿನ ದಿನಚರಿ ಏನಾಗಿರ್ತೈತೆ ಅಂತ ಹೇಳಿದ್ರೆ ಎಲ್ಲ ಏನಾಗೈತೆ ಅಂದರೆ ಚೇಂಜ್ ಆಗಿರ್ತಕ್ಕಂಥದ್ದು. ಬೆಳಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗುವವರೆಗೂ ಸಹಿತ ನಮ್ಮ ಒಂದು ದಿನಚರಿ ಚೇಂಜ್ ಆಗಿಬಿಟ್ಟೈತಿ. ಸೊ ಅದಕ್ಕಾಗಿ ನಮ್ಮ ಕೆಲಸ ಕಾರ್ಯಗಳು ಸಹಿತ ಏನಾಗ್ತಾವೆ ಅಂತಂದ್ರೆ ಬದಲಾವಣೆ ರೂಪವನ್ನು ಹೊಂದ್ಕೊಂಡಿರ್ತಾವೆ. ಸೊ ಅದಕ್ಕಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ನಿಮ್ಮ ಕೈಯಲ್ಲೇ ಇರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಬೇಗ ಎದ್ದೇಳಿ, ಬೇಗ ಎದ್ದಿರ್ತಕ್ಕಂಥ ಒಂದು ಗಳಿಗೆಯಿಂದ ಮಲಗ್ತಕ್ಕಂಥ ಒಂದು ಗಳಿಗೆಯವರೆಗೂ ನೀವೇನು ಮಾಡಿರಿ ಅಂತಂದ್ರೆ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ರಿ ಅಂತಕ್ಕಂಥದ್ದು. ಹಾಗಾದರೆ ಬೇಗ ಏಳಬೇಕು, ಎದ್ದ ತಕ್ಷಣ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಳ್ಬೇಕು. ಅದ್ರ ಜೊತೆಗೆ ಇಲ್ಲಿ ಪೋಷಕಾಂಶಗಳ ಅಂದರೆ ಪೋಷಕಾಂಶಗಳನ್ನು ಹೊಂದಿರತಕ್ಕಂಥ ಆಹಾರವನ್ನು ನೀವು ಪಡೆದುಕೊಳ್ಬೇಕು. ಹಾಗಾದ್ರೆ ಎಲ್ಲಿ ಸಿಗ್ತಾವೆ ಪೋಷಕಾಂಶಗಳು? ಪ್ಯಾಕೆಟ್ ಒಳಗೆ ಸಿಗ್ತಾವು? ನೋ ಚಾನ್ಸ್, ಪಾಕೆಟ್ ಒಳಗೆ ಸಿಗೋದಿಲ್ಲ. ಅದು ಎಲ್ಲಿ ಸಿಗ್ತೈತಿ ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಮನೆಗಳಲ್ಲೇ ಸಿಗ್ತಕ್ಕಂಥದ್ದು. ನಿಮ್ಮ ಒಂದು ತಾಯಂದಿರು, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಏನು ಅಡುಗೆಯನ್ನು ರೆಡಿ ಮಾಡ್ತಾರಲ್ಲ, ಮಾಡ್ತಕ್ಕಂಥ ಅಡುಗೆಯಲ್ಲೇ ಸಾಕಷ್ಟು ಪೋಷಕಾಂಶಗಳು ಸಿಗೋದ್ರಿಂದ ಅಂತಹ ಒಂದು ಮನೆಯ ಅಡುಗೆಯನ್ನು ಸೇವಿಸ್ತಕ್ಕಂಥದ್ದು, ಜಂಕ್ ಫುಡ್ಗಳನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು. ನೋಡಿರಿ, ಇವೆಲ್ಲವನ್ನು ನಾವು ಮಾಡ್ಕೋತ ಬಂದಾಗ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಮೂರನೇದಾಗಿ ಹೇಳಬೇಕಂತ ಹೇಳಿದ್ರೆ ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ಮುಖ್ಯವಾಗಿರ್ತಕ್ಕಂಥ ಪಾತ್ರ ವಹಿಸೋದು ಮಾನಸಿಕ ನೆಮ್ಮದಿ ಅಂತ ಹೇಳಿ. ವಿವೇಕಾನಂದ ಅವ್ರು ಏನು ಹೇಳ್ತಾರೆ ಒಂದು ಕಡೆ ಅಂತ ಹೇಳಿದ್ರೆ, ಇಲ್ಲಿ ಸದೃಢವಾಗಿರ್ತಕ್ಕಂಥ ದೇಹದಲ್ಲಿ ಸದೃಢವಾಗಿರ್ತಕ್ಕಂಥ ಮನಸ್ಸಿದ್ದಾಗ ಮಾತ್ರ ಏನಾಗ್ತೈತಿ ಅಂತ ಹೇಳಿದ್ರೆ ನಮ್ಮ ಒಂದು ಆರೋಗ್ಯ ಸುಧಾರಿಸ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತ ಹೇಳಿದ್ರೆ. ನೋಡ್ರಿ, ಮನಸ್ಸು ಬಹಳ ಮುಖ್ಯ. ಯಾಕಂತಂದ್ರೆ ನಮ್ಮ ಒಂದು ಆರೋಗ್ಯವನ್ನು ಇಲ್ಲಿ ಸದೃಢವಾಗಿ ಇಡೋದಕ್ಕೆ ಮುಖ್ಯ ಕಾರಣನೇ ಮನಸ್ಸು. ನಮ್ಮ ಮನಸ್ಸು ಸ್ಥಿತಿ ಸರಿ ಇರಲಿಲ್ಲ ಅಂತ ಹೇಳಿದ್ರೆ ನಾವು ಎಷ್ಟೇ ಯೋಗ, ಧ್ಯಾನ, ಆಮೇಲೆ ಮೆಡಿಸಿನ್ಸ್ಗಳನ್ನು ತಗೊಂಡ್ರೂ ಸಹಿತ ಏನಾಗಂಗಿಲ್ಲ ಅಂತಂದರೆ ಇಂಪ್ರೂವ್ಮೆಂಟ್ ಕಾಣಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಒಂದು ಮಾನಸಿಕ ನೆಮ್ಮದಿಯನ್ನು ಕಂಡುಕೊಳ್ಳಿಕ್ಕೆ ನಾವೇನು ಮಾಡಬೇಕು ಅಂತಂದ್ರೆ ಪ್ರಯತ್ನ ಮಾಡಬೇಕು. ಅದಕ್ಕಾಗಿ ಯೋಗ, ಧ್ಯಾನ ಇವೆಲ್ಲವನ್ನು ನಾವು ಮಾಡಬೇಕಾಗ್ತೈತಿ. ನೋಡಿರಿ, ಹಿರಿಯರೆಲ್ಲ ಪೂಜೆ ಪುನಸ್ಕಾರಗಳನ್ನು ಯಾಕೆ ಮಾಡ್ತಾಯಿದ್ರು ಅಂತ ಹೇಳಿದ್ರೆ ನಮ್ಮ ಒಂದು ಮನಸ್ಸನ್ನು ಏನು ಮಾಡ್ತಾಯಿದ್ರು ಅಂದರೆ ಜಾಗೃತಗೊಳಿಸ್ಲಿಕ್ಕೆ, ಕಾನ್ಸಂಟ್ರೇಟನ್ನು ಪಡೆದುಕೊಳ್ಳಿಕ್ಕೆ ಅದನ್ನೇನು ಮಾಡ್ತಾಯಿದ್ರು, ಅವೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ಬಟ್ ಇವತ್ತು ನಮ್ಗೆ ಆ ಒಂದು ತಾಳ್ಮೆ ಇಲ್ಲ. ಎಲ್ಲೋ ಮಂತ್ರವನ್ನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಪೂಜೆ ಆದಮೇಲೆ ಹೋಗೋಣ, ಅಭಿಷೇಕ ಆದಮೇಲೆ ಹೋಗೋಣ, ಹೀಗೆಲ್ಲ ಮಾಡ್ತಿರ್ತೇವೆ. ಸೊ ಅದಕ್ಕಾಗಿ ಅಭಿಷೇಕ ಮಾಡ್ತಕ್ಕಂಥ ಟೈಮ್ ಒಳಗಾಗಿರ್ಬೋದು, ಪೂಜೆ ಪುನಸ್ಕಾರಗಳನ್ನು ಮಾಡ್ತಕ್ಕಂಥ ಟೈಮ್ ಆಗಿರ್ಬೋದು, ಇಂಥ ಒಂದು ಟೈಮಲ್ಲಿ ಏನು ಮಾಡಬೇಕು ನಾವು ಅಲ್ಲಿ ನಮ್ಮ ಒಂದು ಏನಪ್ಪ ಅಂತಂದ್ರೆ ಟೈಮನ್ನು ಆ ಒಂದು ವೇಳೆಗೆ ಕೊಟ್ಟು ಏನು ಮಾಡಬೇಕು, ಮಾನಸಿಕ ನೆಮ್ಮದಿಯನ್ನು ತಂದ್ಕೋಬೇಕಾಗ್ತೈತಿ. ಅದಕ್ಕಾಗಿ ಏಕಾಂತವಾಗಿರ್ತಕ್ಕಂಥ ಧ್ಯಾನವನ್ನು ಮಾಡ್ತಕ್ಕಂಥದ್ದು, ನಿಮ್ಮ ಒಂದು ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ಏಕಾಂತವಾಗಿ ಹಂಚ್ಕೊಳ್ತಕ್ಕಂಥದ್ದು, ಭವಿಷ್ಯದ ಬಗ್ಗೆ ಯೋಚನೆಯನ್ನು ಮಾಡ್ತಕ್ಕಂಥದ್ದು, ಆಮೇಲೆ ಯಾವುದು ಉತ್ತಮವಾಗಿರ್ತಕ್ಕಂತಹ ವಿಷಯ ಅದನ್ನು ಮಾತ್ರ ಬೇರೆಯವರಿಂದ ತೆಗೆದುಕೊಂಥದ್ದು, ಆಮೇಲೆ ಅನಾವಶ್ಯಕವಾಗಿ ಟೆನ್ಷನ್ ಮಾಡದೇ ಇರ್ತಕ್ಕಂಥದ್ದು, ಟೆನ್ಷನ್ ಮಾಡ್ಕೊಳ್ಬಾರ್ದು. ಈ ರೀತಿ ಕೆಲವೊಂದಿಷ್ಟು ನೀವು ಚಟುವಟಿಕೆಗಳನ್ನು ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಂಡಿದ್ದೇ ಆತಂತಂದ್ರೆ ನೀವು ಆರೋಗ್ಯದಿಂದ ಇರಲಿಕ್ಕೆ ಸಾಧ್ಯ ಆಗ್ತೈತಿ. ನೋಡಿ, ಸಾಕಷ್ಟು ವಿಷಯಗಳನ್ನು ಈ ಆರೋಗ್ಯದ ಬಗ್ಗೆ ಹಂಚ್ಕೊಳ್ಬೋದು. ನನಗೆ ತಿಳಿದಿದ್ದ ಮಟ್ಟಿಗೆ ನಾನೇನು ಮಾಡ್ತೀನಿ, ಈ ಒಂದಷ್ಟು ಮಾತುಗಳನ್ನು ನಿಮ್ಗೆ ಹೇಳ್ತೀನಿ. ಸೊ ನೀವು ಸಹಿತ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ದಿನಚರಿಯನ್ನು ಏನಪ್ಪ ಅಂದ್ರೆ ಹೊಂದ್ಕೊಂಡು ಉತ್ತಮವಾಗಿರ್ತಕ್ಕಂಥ ಆರೋಗ್ಯವನ್ನು ಪಡ್ಕೊಂಡು, ಕೊಟ್ಟಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಶರೀರವನ್ನು ಕಾಪಾಡಿಕೊಂಡು ಜೀವನದಲ್ಲಿ ಖುಷಿ ಖುಷಿಯಾಗಿರ್ರಿ. ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸುಂದರ, ಆರೋಗ್ಯವೇ ಸೌಖ್ಯ, ಆರೋಗ್ಯವೇ ನೆಮ್ಮದಿ ಅಂತ ಹೇಳ್ತಾ ಇವತ್ತಿನ ಒಂದು ಶುಭೋದಯದ ನುಡಿಯನ್ನು ಮುಗಿಸ್ತೀನಿ. ಮತ್ತೊಂದು ನುಡಿಯೊಂದಿಗೆ ನಿಮ್ಮನ್ನು ನಾಳೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.